ನಮಸ್ಕಾರ, ಅಮೋಘ್ಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಎಳ್ಳು ಹೋಳಿಗೆ ಮಾಡಕತ್ತೀನಿ. ಅದನ್ನ ಹೆಂಗೆ ಮಾಡೋಣ ನೋಡೋಣ ಬರ್ರಿ. ಮೊದಲಿಗೆ ಒಂದು ಬೌಲ್ ಮೈದಾ ಹಿಟ್ಟು ತೊಗೊಂಡೇನಿ, ಅದನ್ನ ಜರಡಿ ಹಿಡಿದು ಇಟ್ಕೊಂಡೇನಿ. ಸೊ ಈಗ ಅದಕ್ಕೊಂಚೂರು ಉಪ್ಪು ಹಾಕ್ತೇನೆ. ಉಪ್ಪು ಹಾಕಿ ಈಗ ನೀರು ಹಾಕ್ಕೊಂಡು ನಾದ್ಕೊತೇನೆ. ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ನಾದ್ಕೊತೀನಿ. ಇದನ್ನೇನು ಭಾಳ ಸಾಫ್ಟಾಗಿ ನಾದ್ಕೊಳ್ಳೋ ಅವಶ್ಯಕತೆ ಇಲ್ಲ, ಗಟ್ಟಿಯಾಗಿ ಇದ್ರೆ ಸಾಕು. ಸೊ ಸಂಕ್ರಾಂತಿ ಬಂತಲ್ಲ, ಅದಕ್ಕೆ ಎಳ್ಳು ಹೋಳಿಗೆ ಮಾಡೋಣಂತ. ಉತ್ತರ ಕರ್ನಾಟಕ ಈ ಸೈಡ್ ನಮ್ಮ ಕಡೆ ಎಲ್ಲ ಎಳ್ಳು ಹೋಳ್ಗೆ, ಶೇಂಗಾ ಹೋಳ್ಗೆ ಮಾಡ್ತಾರೆ. ಇದೇ ಟೈಪ್ ಕರಿ ಕರಿ ಎಳ್ಳು ಹೋಳ್ಗೆನೂ ಮಾಡಿ ಎಲ್ರಿಗೂ sankranti ಹಬ್ಬದ ದಿವಸ ಹಂಚ್ತಾರೆ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿಕೊಂಡ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಸೊ ಇದು ರೆಡಿ ಆಗೈತಿ. ಇದಕ್ಕೆ ಒಂದೆರಡು ಹನಿ ಎಣ್ಣೆ ಹಾಕ್ಕೊಂಡು ಒಂಚೂರು ನಾದ್ಕೊತೀನಿ. ಸೊ ಇದನ್ನು ಒಂದೆರಡು ಸರಿ ಹಿಂಗೆ ನಾದ್ಕೊಂಡ್ರೆ ಸಾಕು. ಇದನ್ನ ಈಗ ಮುಚ್ಚಿಟ್ಬಿಡೋಣ. ಸೊ ನಾನಿಲ್ಲಿ ಒಂದು ಬಟ್ಲ ಬಿಳಿ ಎಳ್ಳು ತೊಗೊಂಡೇನಿ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಒಂಚೂರು ಬಿಸಿಲಿಗೆ ಹಾಕಿಟ್ಕೊಂಡೇನಿ. ಸೊ ಈಗ ಇಲ್ಲಿ ಬಾಣಲಿ ಬಿಸಿ ಆಗೈತೆ ನಂದು. ಈಗ ನಾನು ಎಳ್ಳು ಹುರ್ಕೊಳೋಣ. ಸೊ ಗೋಲ್ಡನ್ ಕಲರ್ ಬರೋ ಮಟ್ಟ ಹುರ್ಕೊಂಡು ಅದು ಚಟ್ ಪಟ್ ಚಟ್ ಪಟ್ ಅಂತ ಸಿಡಿತೈತಿ, ಅಲ್ಲಿ ಮಟನ ಅದನ್ನ ಹುರ್ಕೊಳೋಣ. ಚೆಂದಾಗಿ ಲೋ ಫ್ಲೇಮ್ನಾಗ ಇಟ್ಕೋಬೇಕು ಗ್ಯಾಸ್. ಲೋ ಫ್ಲೇಮ್ನಾಗ ಇಟ್ಕೊಂಡು ಹುರ್ಕೊಂಡ್ರೆ ಸಾಕು, ಇಲ್ಲ ಎಲ್ಲ ಹೊತ್ತು ಹೋಗ್ಬಿಡ್ತವೆ. ಸೊ ಎಲ್ಲ ಎಳ್ಳು ಹುರಿದಿದ್ದಾಯಿತು. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ನಾನು ಇದನ್ನ ಈಗ ತಣ್ಣಗಾಗಕ್ಕೆ ಇಡ್ತೇನೆ. ಸೊ ಎಳ್ಳೆಲ್ಲ ತಣ್ಣಗಾಗೈತಿ. ಈಗ ಇದನ್ನ ಮಿಕ್ಸರ್ಗೆ ಹಾಕ್ಕೊಳೋಣ. ಸೊ ಎಳ್ಳು ನಾನು ಒಂದು ಬಟ್ಲ ತೊಗೊಂಡೇನಿ, ಬೆಲ್ಲನ ಮುಕ್ಕಾಲು ಬಟ್ಲ ತೊಗೊಂಡೇನಿ. ಸೊ ಎಳ್ಳು ಎಷ್ಟೈತೆ ಅದಕ್ಕಿಂತ ಒಂಚೂರು ಕಮ್ಮಿ ಬೆಲ್ಲ ತೊಗೊಂಡೇನಿ. ಸೊ ಅಷ್ಟನ್ನ ಹಾಕ್ಕೊಂಡು ಈಗ ನಾವು ಸಣ್ಣಗೆ ರುಬ್ಕೊಳೋಣ. ಒಂದೆರಡು ಏಲಕ್ಕಿ ಹಾಕ್ಕೊಂಡ್ರೆ ಸಾಕು. ಸೊ ಈಗ ಮಿಕ್ಸಿ ಮಾಡಿ ಇದನ್ನು ಪುಡಿ ಮಾಡ್ಕೊತೇನೆ. ಸೊ ನಾವೀಗ ಮಿಕ್ಸರ್ ಹಾಕ್ಕೊಂಡಿದ್ದು ರೆಡಿ ಆಗೈತಿ, ಹೂರ್ಣ ರೆಡಿ ಐತಿ. ಇದನ್ನೊಂದು ಬಾಣಲಿಗೆ ಈಗ ತಕ್ಕೊತೀನಿ, ಒಂಚೂರು ಕೈ ಆಡ್ಸ್ಕೊತೀನಿ. ಸೊ ಇದು ಗಟ್ಟಿ ಇರ್ತೈತಲ್ಲ, ಇದು ಪುಡಿ ಪುಡಿ ಇರ್ತೈತಲ್ಲ, ಅದನ್ನ ಹೂರ್ಣ ಆಗ್ಬೇಕಂದ್ರೆ ಒಂಚೂರು ಹಾಲು ಹಾಕ್ಕೊತೀನಿ, ಇಲ್ಲಾಂದ್ರೆ ಒಂಚೂರು ಬಿಸಿನೀರು ಹಾಕ್ಕೊಂಡು ಅದನ್ನ ಗಟ್ಟಿಯಾಗಿ ಬಾಲ್ಸ್ ಮಾಡ್ಕೊಂಡು ಇಟ್ಕೋಬೇಕು. ಸೊ ಒಂಚೂರು ಎಲ್ಲ ಕಲಿಸ್ಕೋಬೇಕು, ನೀಟಾಗಿ ಕಲಿಸ್ಕೊಂಡು ಸ್ವಲ್ಪ ಹಿಟ್ಟು ನಾದ್ದಂಗೆ ಹಿಂಗೆ ನಾದ್ಕೊಂಡು ರೌಂಡಾಗಿ ಮಾಡಿ ಇಟ್ಕೊಂಡ್ರೆ ಸಾಕು. ಇದು ರೆಡಿ ಆಗೈತಿ. ಈಗ ಇದ್ರದ್ದು ಸಣ್ಣ ಸಣ್ಣ ಬಾಲ್ ಮಾಡಿ ಇಟ್ಕೊಳ್ಳೋಣ ನಾವು. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಬಾಲ್ ಮಾಡಿ ಇಟ್ಕೊರಿ. ಆಲ್ಮೋಸ್ಟ್ ಸ್ವಲ್ಪ ಸಣ್ಣ ಮಾಡಿದ್ರೆ ಸಾಕು, ಈಡಾಗ್ತೈತಿ. ಸೊ ಹಿಟ್ಟು ನೆಂದೈತಿ. ಇದೊಂದು ಅರ್ಧ ತಾಸು ಆತು ನಂಗೆ ರೆಡಿ ಮಾಡೋಕೆ. ಈಗ ಸಣ್ಣ ಉಳ್ಳಿ ಮಾಡ್ಕೊತೇನೆ ನಾನು ಅದನ್ನು. ಸೊ ಅದನ್ನ ಈಗ ಒಂಚೂರು ದೊಡ್ಡದಾಗಿ ಉತ್ಕೊತೇನೆ, ಪುರಿ ಸೈಜು ಉತ್ಕೊತೇನೆ, ಸಣ್ಣ ಪುರಿ ಸೈಜು. ಈಗ ಉತ್ಕೊಳೋದಾದ್ಮೇಲೆ ನಾನು ಆಗಲೇ ಹೂರ್ಣ ರೆಡಿ ಮಾಡಿಟ್ಟಿದ್ದೆಲ್ಲ ಎಳ್ಳಿಂದ, ಅದನ್ನ ಈಗ ಬಾಲ್ ತೊಗೊಂಡು ಅದರೊಳಗೆ ಈಗ ತುಂಬಿ ಅದನ್ನ ಲಟ್ಟಿಸ್ಕೊತೀನಿ.
ಸೊ ಕಣ್ಕಾನು ಭಾಳ ಮೆತ್ತಗಿರಬಾರ್ದು, ಹೂರ್ಣನೂ ಭಾಳ ಮೆತ್ತಗಿರಬಾರ್ದು, ಎರಡು ಒಂದೇ ಲೆವೆಲ್ದಾಗ ಇರ್ಬೇಕು. ಅಂದ್ರೆ ಸ್ವಲ್ಪ ಗಟ್ಟಿನೇ ಇರ್ಬೇಕು, ಅಂದ್ರೆ ಹೋಳ್ಗೆ ಕರೆಕ್ಟಾಗಿ ಬರ್ತಾವೆ, ಇಲ್ಲ ಹರಿಯೋ ಚಾನ್ಸಸ್ ಭಾಳ ಇರ್ತೈತಿ. ಸೊ ಇದು ಉಳ್ದಿದ್ದ ಹಿಟ್ಟು ತೆಗೆದು ಚೆಂದಾಗಿ ಎರಡು ಕೈಲಿ ಒಂಚೂರು ಪ್ರೆಸ್ ಮಾಡ್ತೇನೆ, ಅಂದ್ರೆ ಎಲ್ಲ ಕಡೆ ಹೂರ್ಣ ಕರೆಕ್ಟಾಗಿ ಹೋಗ್ತೈತಿ, ಸ್ಪ್ರೆಡ್ ಆಗ್ತೈತಿ. ಸೊ ಈಗ ಇದಾತು. ಈಗ ಒಂಚೂರು ನೆಲಕ್ಕೆ ಹಿಟ್ಟು ಹಾಕ್ತೇನೆ. ನೀವಿಲ್ಲಾಂದ್ರೆ ಚಪಾತಿ ಮಾಡೋ ಮಣಿ ಇದ್ರೆ ಅದ್ರ ಮೇಲೆ ಮಾಡ್ಬೋದು, ನಾವೆಲ್ಲ ಕಲ್ಲಿನ ಮೇಲೆ ಮಾಡ್ತೇವೆ. ಸೊ ಇದನ್ನ ಸ್ಲೋ ಆಗಿ ಉದ್ಕೋಂತ ಬರಬೇಕು, ತಿರುಗಿಸ್ಕೋಂತ. ಹೂರ್ಣ ಎಲ್ಲ ಕಡೆ ಆಲ್ಮೋಸ್ಟ್ ಸ್ಪ್ರೆಡ್ ಆಗೈತಿ ನೋಡಿದ್ರಲ್ಲ. ನಿಮ್ಗೆ ಸಣ್ಣದು ಬೇಕಾದ್ರೆ ಸಣ್ಣದು ಮಾಡ್ಕೊರಿ, ಇಲ್ಲ ದೊಡ್ಡದು ಬೇಕಾದ್ರೆ ದೊಡ್ಡದು ಮಾಡ್ಕೊರಿ. ಸೊ ನಾನು ಒಂದು ಸ್ವಲ್ಪ ಮೀಡಿಯಮ್ ಸೈಜ್ನಾಗ ಮಾಡ್ಕೊಂಡೇನಿ. ಸೊ ಇದು ರೆಡಿ ಆಗೈತಿ. ಈಗ ಇದನ್ನು ಒಂಚೂರು ಹೊಳ್ಳಿಸಿ ಹಾಕ್ಕೊಂಡು ಉದ್ಕೊತೇನೆ ನಾನು. ಸೊ ಈಗ ಇದೇ ರೆಡಿ ಆಗೈತಿ. ಹಂಚು ಆಲ್ರೆಡಿ ನಾನು ಬಿಸಿ ಇಟ್ಟಿದ್ದೆ. ಈಗ ಇದನ್ನು ನಾವು ಬೇಯಿಸ್ಕೊಳ್ಳೋಣ. ಸೊ ಈಗ ಹಾಕೇನಿ, ಗ್ಯಾಸ್ ಮೀಡಿಯಮ್ ಫ್ಲೇಮ್ನಾಗೆ ಇಟ್ಟೇನಿ. ಈಗ ಇದನ್ನು ಹೊಳ್ಳಿಸಿ ಹಾಕ್ಕೊಳೋಣ ನಾವು. ಸೊ ಮೆತ್ತಗೆ ಹಿಂಗೆ ಚೂರು ಪ್ರೆಸ್ ಮಾಡಿದ್ರೆ ಸಾಕು. ಚಮಚಲಿ ಕರೆಕ್ಟಾಗಿ ಉಬ್ಬಾಕತ್ತೈತದು. ಈಗ ಹೊಳ್ಳಿಸಿ ಹಾಕ್ಕೊಂಡೇನಿ ನೋಡ್ರಿ, ಇದೆಲ್ಲ ಚೆಂದಾಗಿ ಬೆಂದೈತಿ. ಸೊ ಇದನ್ನು ಹಿಂಗೆ ಚಮಚಲೆ ಪ್ರೆಸ್ ಮಾಡ್ಕೊತ ಬೇಯಿಸ್ಕೊಂತ ಬರೋಣ, ಉಬ್ಬಾಕತ್ತೈತಿ ನೋಡಿದ್ರಲ್ಲ. ಸೊ ಇದು ಎರಡು ಕಡೆ ಚೆಂದಾಗಿ ಬೆಂದೈತಿ ಈಗ ಇದು. ಸೊ ನಮ್ಮ ಎಳ್ಳು ಹೋಳ್ಗೆ ರೆಡಿ ಆಗೈತಿ. ಇದನ್ನು ಒಂಚೂರು ಇನ್ನೊಂಚೂರು ಬೇಯಿಸ್ಕೊಂಡು ತೆಗೆದಿಟ್ರೆ ಸಾಕು. ನಾನು ಲಟ್ಟಿಸ್ಕೊಂಡು ರೆಡಿ ಮಾಡ್ಕೊರಿ. ಇವನ್ನೆಲ್ಲನೂ ಒಣಗಿಸಿ ಸ್ವಲ್ಪ ಗಾಳಿಗೆ ಆರಕ್ಕೆ ಇಡ್ಬೇಕು ಹಿಂಗೆ.